ಅತ್ತೆ, ನಾನು ಹೊರಡ್ತೀನಿ.
ಅಲ್ವೇ, ಮದುವೆ ಅಂತೂ ಅದ್ದೂರಿಯಾಗಿ ಮಾಡಕ್ ಬಿಡ್ಲಿಲ್ಲ, ಇವಾಗ ಪ್ರಸ್ಥಾನ ಬೇಡ ಅಂತ ಹೊರಟಿದ್ಯಲ್ಲ, ಈ ಸೌಭಾಗ್ಯಕ್ಕೆ ಮದುವೆ ಯಾಕ್ ಬೇಕಾಗಿತ್ತು?
ನಾನ್ ಬೇಡ ಅಂತಾನೆ ಹೇಳ್ದೆ, ನೀವು ತಾನೇ ಬಲವಂತ ಮಾಡಿ ತಾಳಿ ಕಟ್ಸಿದ್ದು. ಈಗ ಪ್ರಸ್ತ ಬೇರೆ ಮಾಡ್ಕೊಂಡ್ರೆ ನಾನ್ ಹೋಗೋದು ಮೆಡಿಕಲ್ ಕಾಲೇಜ್ಗಲ್ಲ, ಯಾವ್ದಾದ್ರೂ ಹೆರಿಗೆ ಆಸ್ಪತ್ರೆಗೆ ಹೋಗಿ ಸೇರ್ಕೋಬೇಕಾಗುತ್ತಷ್ಟೇ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳೆ, ನನ್ ಮೊಮ್ಮಕ್ಕಳ ಜೊತೆ ನಾನು ಆಯಾಗಿರ್ತೀನಿ.
ಅಮ್ಮ ಅಮ್ಮ, ರಸ್ತಾ ಗಿಸ್ತಾ ಅಂತ ಹೇಳಿ ಅವಳ ಎಜುಕೇಶನ್ ಡಿಸ್ಟರ್ಬ್ ಮಾಡ್ಬೇಡ. ಇಷ್ಟಕ್ಕೂ ಅವಳು ಡಾಕ್ಟರ್ ಆದ್ರೆ ನಮಗ್ ತಾನೇ ಹೆಮ್ಮೆ.
ಹೌದು ಕಣೋ, ಅವಳು ಆಡ್ದಂಗ ಆಡಿ ಆಡಿ ಅವಳನ್ನ ಹಾಳು ಮಾಡಿಟ್ಟಿದ್ಯಾ ನೀನು.
ಅಮ್ಮ, ಹೋಗೋ ಹೊತ್ನಲ್ಲಿ ಯಾಕಮ್ಮ ಅವಳನ್ನ ಅಳಿಸ್ತೀಯಾ?
ಅಳಿಸ್ತಾ ಇರೋಳ್ ನಾನಲ್ಲ ಕಣೋ, ಇವಳು. ಊರವ್ರನ್ನೆಲ್ಲ ಕರೆದು ಅದ್ದೂರಿಯಾಗಿ ಮದುವೆ ಅಂತೂ ಮಾಡಕ್ಕಾಗ್ಲಿಲ್ಲ. ಮೊಮ್ಮಕ್ಕಳನ್ನೇ ತಾಡ್ಸೋಣ ಅಂದ್ರೆ ಇನ್ನು 5 ವರ್ಷ ಆದ್ಮೇಲೆ ಇವಳು ವಿದ್ಯಾಭ್ಯಾಸ ಮುಗಿಸ್ಕೊಂಡ್ ಬರ್ತಾಳಂತೆ. ಅಷ್ಟೊತ್ತಿಗೆ ನಾನು ಇರ್ತೀನೋ ಸತ್ತೋಗ್ತೀನೋ ಆ ದೇವರಿಗೆ ಗೊತ್ತು. ಹೊರ್ಟೋಗಿ, ನಿಮ್ ಇಷ್ಟ ಬಂದಾಗ ಮಾಡ್ಕೊಳ್ಳಿ, ಹೊರ್ಟೋಗಿ ಹೊರ್ಟೋಗಿ.
ಅಮ್ಮ, ಅಮ್ಮ, ಡಾಕ್ಟರ್.
ಸಾರಿ ಮಿಸ್ಟರ್ ಪ್ರಶಾಂತ್, ನಿಮ್ಮ ತಾಯಿಗೆ ಬಹಳ ಸಿವಿಯರ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಬದುಕೋದು ತುಂಬಾ ಕಷ್ಟ.
ಡಾಕ್ಟರ್, ಹಾಗನ್ಬೇಡಿ, ಹೇಗಾದ್ರೂ ಮಾಡಿ ನಮ್ಮ ತಾಯಿನ ಉಳಿಸ್ಕೊಡಿ.
ಪ್ರಶಾಂತ್,
ಅಮ್ಮ,
ನನ್ ಬಹಳ ಹೊತ್ತು ಬದುಕೊಲ್ಲಪ್ಪ. ಸಾಯೋದಕ್ಕೂ ಮುಂಚೆ ನನ್ನ ಸೊಸೆನೊಂದ್ಸರಿ ನೋಡ್ಬೇಕು. ನಿನ್ನ ಅವಳ ಕೈನಲ್ಲಿಟ್ಟು ನನ್ನ ನೆಮ್ಮದಿಯ ಪ್ರಾಣ ಬಿಡ್ಬೇಕು.
ಅಮ್ಮ, ನಿನಗೇನು ಆಗಲ್ಲಮ್ಮ, ನೀನ್ ಚೆನ್ನಾಗಾಗ್ತೀಯ, ಚೆನ್ನಾಗಾಗ್ತೀಯಮ್ಮ.
ಪ್ರಶಾಂತ್, ನಿನ್ನ ನನ್ನ ಸೊಸೆನ ಕೊನೆ ಸಾರಿ ಕಣ್ತುಂಬ ನೋಡ್ಬೇಕು.
ಪ್ರಶಾಂತ್, ಅವ್ರ ಕೊನೆ ಆಸೆನ ಪೂರ್ತಿ ಮಾಡಿ. ಹೋಗಿ ಕರ್ಕೊಂಡು ಬನ್ನಿ.
ಅಮ್ಮ, ನಾನು ಹೋಗಿ ಬರ್ತೀನಿ. ಡಾಕ್ಟರ್,
ಹೋಗಿ ಬನ್ನಿ.
ಹಲೋ ಹಲೋ, ಯಾರು ಬೇಕಾಗಿತ್ತು ಸರ್ ನಿಮ್ಗೆ?
ಪಲ್ಲವಿ ಬೇಕಾಗಿತ್ತು, Second year student.
ಪಲ್ಲವಿ? ಯಾವ ಪಲ್ಲವಿ? ಅವ್ರಿನ್ನೂ ಕಾಲೇಜಿಂದ ಬಂದಿಲ್ಲ, ಕಾಲೇಜಲ್ಲೇ ಇರ್ಬೇಕು ನೋಡಿ.
Thank you.
Come on, darling. ಯಾಕೆ ನಾಚ್ಕೋತೀಯಾ? ಇಲ್ಲಿರೋರು ನಾವಿಬ್ರೆ, ಇಂಥ ಏಕಾಂತ ಎಲ್ಲೂ ಸಿಗಲ್ಲ. ಕಮಾನ್.
No yeah please.
ಈ ಕಣ್ಣು.
ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ನೀನ್ ಹೆದರ್ಬೇಕಾಗಿರೋದು ಈ ತಾಳಿ ಕಟ್ಟಿರೋ ಗಂಡನ್ಗೆ ಹೊರತು ಬೇರೆಯವ್ರಿಗಲ್ಲ.
ನನ್ ಗಂಡನ್ಗೆ ನಾ ಹೆದ್ರೋದೇ ಇಲ್ಲ. ಅವನೊಬ್ಬ ಸೆಂಟಿಮೆಂಟಲ್ ಫೂಲ್. ನಾ ಹೇಳ್ದಂಗೆಲ್ಲ ಕೇಳ್ತಾನೆ, ನಾ ಹೇಳ್ದಂಗೆಲ್ಲ ಕುಣಿತಾನೆ.
ಏಯ್, ಯಾರೋ ನೀನು?
Your honour, ಒಂದು ಪ್ರಶ್ನೆ ಕೇಳ್ತೀನಿ. ನನ್ನ ಹೆಂಡತಿ ಹಾಗೆ ನಿಮ್ಮ ಹೆಂಡತಿನೂ ಬೇರೆ ಗಂಡಸಲ್ಲಿ ಮಲಗಿರೋದನ್ನ ನೀವು ನೋಡಿದ್ರೆ ನೀವೇನ್ ಮಾಡ್ತಿದ್ರಿ ಹೇಳಿ your honour? ನೀವು ಮಿಸ್ಟರ್ ರಘು, ನೀವೇನ್ ಮಾಡ್ತಿದ್ರಿ? ನೀವೇನ್ ಮಾಡ್ತಿದ್ದ ರಮೇಶ? ಇನ್ಸ್ಪೆಕ್ಟರ್, ನೀವೇನ್ ಮಾಡ್ತಿದ್ರಿ? ನೀವು ಹೇಳಿ, ದಯವಿಟ್ಟು ಹೇಳಿ. ಇಷ್ಟೆಲ್ಲ ಆದ್ರೂ ನನ್ನ ತಾಯಿನ ಉಳಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಪಲ್ಲವಿನ ವಾಪಸ್ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡಿದೆ.
ನಿಲ್ಸು, ಕಾರ್ ನಿಲ್ಸು. ನಾನ್ ಬರೋದಿಲ್ಲ. ನನ್ನಲ್ಲೇ ಕರ್ಕೊಂಡು ಹೋಗ್ತಿದ್ಯಾ? ನಾನ್ ಬರೋದಿಲ್ಲ. ನನ್ನ ಬಿಟ್ಬಿಡು. ನಂಗ್ ಗೊತ್ತು ನಿನ್ನ ಸಾಯಿಸ್ಬಿಡ್ತೀಯ. ನಾನ್ ನಿನ್ ಜೊತೆ ಬರೋದಿಲ್ಲ. ಬಿಟ್ಬಿಡು ನನ್ನ, ಬಿಟ್ಬಿಡು.
Pallavi, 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 stop! Pallavi ನಿಂತ್ಕೋ. ನನ್ನ ಮಾತು ಕೇಳು, ನಾನೇನು ಮಾಡಲ್ಲ. ಬಾ ಪಲ್ಲವಿ, ಬಾ ಪಲ್ಲವಿ.
ಬೇಡ, ನಾನೇನು ಮಾಡ್ಬೇಡ, ನನ್ನ ಹತ್ರ ಬರ್ಬೇಡ, ಪ್ಲೀಸ್ ಬಿಟ್ಬಿಡು.
ಪಲ್ಲವಿ, ಪಲ್ಲವಿ, ನಾನ್ ನಿನ್ನ ಸಾಯ್. ಓ ಪಲ್ಲವಿ, ಅಮ್ಮನ್ಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟಲ್ ಇದ್ದಾರೆ. ಸಾಯೋದಕ್ಕೆ ಮುಂಚೆ ನೀನು ಒಂದ್ಸಲ ನೋಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಬಾ ಪಲ್ಲವಿ, ಬಾ.
ನನಗೆ ಗೊತ್ತು ನಿನಗೆಲ್ಲ ಮಾತಾಡಿ ನನ್ ಕರ್ಕೊಂಡು ಹೋಗಿ ಸಾಯಿಸ್ಬಿಡ್ತೀಯ. ನಾ ಬರೋದಿಲ್ಲ,
ಪಲ್ಲವಿ, ದೇವರಾಣೆಗೂ ನಾನೇನು ಮಾಡಲ್ಲ, ಏನು ಮಾಡಲ್ಲ. ಅಮ್ಮ ಸಾಯ್ತಾ ಇದ್ದಾಳೆ,
ಸಾಯೋರ್ನ ಬದುಕಕ್ಕೆ ನಾನೇ ಡಾಕ್ಟ್ರ. ನಾ ಬರಲ್ಲ, ನಾ ಬರೋದಿಲ್ಲ.
ಬಾ ಪಲ್ಲವಿ. ಸತ್ ಹೋಗ್ತಾ ಇರೋ ನನ್ನ ತಾಯಿನ ಬದುಕಿಸ್ಕೊಡು ಅಂತ ಅವಳ ಕೈ ಹಿಡಿದು ಕೇಳ್ಕೊಂಡೆ, ಅವಳ ಕಾಲಿಗೆ ಬಿದ್ದು ಬೇಡ್ಕೊಂಡೆ. ಆದ್ರೆ ಅವಳು
ಆ ಹಾಳಾದ ಮುದ್ಕೆ ಇದ್ದೆಷ್ಟು ಸತ್ತೆಷ್ಟು.
ನನ್ನ ತಾಯಿ ಬಗ್ಗೆ ಹೀನವಾಗಿ ಮಾತಾಡಿದ್ಲು. ಆಗ ನಾನು ಕೋಪ ತಡ್ಕೊಳಕ್ ಆಗ್ಲಿಲ್ಲ.
ಪಲ್ಲವಿ, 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 ನಾನು ಇಷ್ಟ ಇಲ್ಲ ಅಂತ ಒಂದೇ ಒಂದು ಮಾತು ನನ್ನ ಹತ್ರ ಹೇಳಿದ್ರು ನಾನು ನಿನ್ನ ಮದ್ವೆ ಆಗ್ತಿರ್ಲಿಲ್ಲ. ಪಲ್ಲವಿ, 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 ನಾನ್ ನಿನ್ನ ಕೊಲೆ ಮಾಡ್ಲಿಲ್ಲ, ಕೊಲೆ ಮಾಡ್ಲಿಲ್ಲ. ನಾನು ಈಗಲೂ ಪ್ರೀತಿಸ್ತೀನಿ, ನಿನ್ನ ತುಂಬಾ ಪ್ರೀತಿಸ್ತೀನಿ. ಬೆಳಗಾಗ್ತಾ ಇತ್ತು. ಪಲ್ಲವಿ ಸತ್ ಹೋಗಿತ್ತು. ಏನ್ ಮಾಡ್ಬೇಕು ಅಂತ ದಿಕ್ ತೋಚ್ಲಿಲ್ಲ. ಆಕಸ್ಮಿಕವಾಗಿ ಪಲ್ಲವಿ ಸತ್ತೋದ್ಲು. ನಾನು ಕೊಲೆ ಮಾಡ್ಲಿಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾನು ಯಾರಿಗೆ ಹೇಳಿದ್ರು ಯಾರು ನನ್ನ ನಂಬ್ತಾ ಇರ್ಲಿಲ್ಲ. ಈ ಆಕಸ್ಮಿಕವಾದ ಕೊಲೆಯಿಂದ ಸಮಾಜದಲ್ಲಿ ನಾನು ಕಳ್ಕೋಬೇಕಾದ ಅಂತಸ್ತು, ಗೌರವ, ಅನುಭವಿಸ್ಬೇಕಾದ ಕೋರ್ಟು, ಶಿಕ್ಷೆ, ಅವಮಾನ, ಇದೆಲ್ಲದಕ್ಕೂ ಹೆದರಿ ಹೇಗಾದ್ರೂ ಮಾಡಿ ಇದನ್ನು ಮುಚ್ಚಿಡ್ಬೇಕು ಅಂತ ನಿರ್ಧಾರ ಮಾಡ್ದೆ.
ನಾನು ವಾಪಸ್ ಬರೋಷ್ಟ್ರಲ್ಲಿ ನನ್ನ ತಾಯಿ ಸತ್ತು ಹೋಗಿದ್ಲು. ಕೊನೆಯದಾಗಿ ಅವಳ ಹತ್ರ ಮಾತಾಡಕ್ಕೂ ಆಗ್ಲಿಲ್ಲ, ಅವಳ ಆಸೆ ಈಡೇರ್ಸಕ್ಕೂ ಆಗ್ಲಿಲ್ಲ. ಹೇಳಿ your honour, ನಾನು ಮಾಡಿದ ಸರಿನಾ ತಪ್ಪ ಹೇಳಿ.
ಮಿಸ್ಟರ್ ಪ್ರಶಾಂತ್, ಮನುಷ್ಯನ ಜೀವನದಲ್ಲಿ ಕೆಲವೊಮ್ಮೆ ಆಕಸ್ಮಿಕವಾಗಿ ತಪ್ಪುಗಳು ನಡೆಯುತ್ತೆ. ಹಾಗಂದ ಮಾತ್ರಕ್ಕೆ ಆ ಮನುಷ್ಯನೇ ತಪ್ಪು ಅನ್ನೋದು ತಪ್ಪು.
ಕಾನೂನು ಪ್ರಕಾರ ನಾವು ನಮ್ಮ ಕರ್ತವ್ಯ ಮಾಡಿದ್ವಿ. ಪ್ರಶಾಂತ್, ನಿಮ್ಮಂಥ ಗಂಡನ್ ಪಡೆಯೋಕೆ ನಿಮ್ಮ ಹೆಂಡತಿ ಪಲ್ಲವಿ ತುಂಬಾ ಪುಣ್ಯ ಮಾಡಿರ್ಬೇಕಿತ್ತು. ಒಂದು ಹೆಣ್ಣಾಗಿ ನಾನು ನಿಮ್ಮನ್ನ ತುಂಬಾ ಗೌರವಿಸ್ತೀನಿ.